ಅಯೋಧ್ಯೆ ತಲುಪಿದ ಬಾಲರಾಮನ ಮೂರ್ತಿ. ರಾಮ್ ಲಲ್ಲಾ ಮೂರ್ತಿಯನ್ನು ಹೊತ್ತ ಟ್ರಕ್ ಗಾಂಧಿ ಗರ್ಹಿ ತಲುಪಿತು. ವಿಗ್ರಹ ಸಾಗಿಸುವ ಟ್ರಕ್ಗೆ ಹೆಚ್ಚಿನ ಭದ್ರತೆ ಒದಗಿಸಲಾಗಿತ್ತು. ವಿಗ್ರಹವನ್ನು ಹೊತ್ತ ಟ್ರಕ್ ಅಯೋಧ್ಯೆಯ ಗಾಂಧಿ ಗರ್ಹಿ ಪ್ರವೇಶಿಸುವುದನ್ನು ನೋಡಿದ ಜನರು ಉತ್ಸುಕರಾಗಿದ್ದರು. ಈ ವಿಗ್ರಹವನ್ನು ಕರ್ನಾಟಕದ HD ಕೋಟೆಯಲ್ಲಿ ಮಾಡಲಾಗಿತ್ತು. ವಿಗ್ರಹದ ಕಣ್ಣುಗಳನ್ನು ಈಗ ಬಟ್ಟೆಯಿಂದ ಮುಚ್ಚಲಾಗಿದೆ. ವಿಗ್ರಹ ಪ್ರಾಣ ಪ್ರತಿಷ್ಠಾಪನೆಯನ್ನು ಜನವರಿ 22ರಂದು ಯೋಜಿಸಲಾಗಿದೆ. ಇಡೀ ಜಗತ್ತು ಪ್ರಾಣ ಪ್ರತಿಷ್ಠಾಪನೆಗಾಗಿ ಜನವರಿ 22ರಂದು ಎದುರು ನೋಡುತ್ತಿದೆ. ಪ್ರತಿಯೊಬ್ಬ ಭಾರತೀಯ ಹೃದಯದಲ್ಲಿ ಇದೊಂದು ಐತಿಹಾಸಿಕ ಘಟನೆಯಾಗಲಿದೆ. ಪೂಜಾ ಕಾರ್ಯಕ್ರಮದ ನಂತರ ರಾಮ್ ಲಲ್ಲಾ ಮೂರ್ತಿಯ ಕಣ್ಣುಗಳಿಗೆ ಕಟ್ಟಲಾದ ಬಟ್ಟೆಯನ್ನು ತೆರೆಯಲಾಗುತ್ತದೆ. ಜನವರಿ 22, 2023ರಂದು ಎಲ್ಲಾ ಭಾರತೀಯರಿಗೆ ಹೃತ್ಪೂರ್ವಕ ಕ್ಷಣವಾಗಿದೆ.